Hi friends, welcome to my K S Y inform YouTube channel. Yes, ಇನ್ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಳಗಿನ ತಿಂಡಿಗೆ ಈ ಥರ ಒತ್ತಿ ಶಾವಿಗೆನ ಅಕ್ಕಿ ಹಿಟ್ಟಿನಲ್ಲಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದಂತೂ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಯಾವ ರೀತಿ ಮಾಡೋದು ಅಕ್ಕಿ ಹಿಟ್ಟಿನಲ್ಲಿ ಅಂದರೆ, ಮೊದಲಿಗೆ ಒಂದು ಬಾಣಲೆಯಲ್ಲಿ ಒಂದು ನೀರು ಎಷ್ಟು ಅಕ್ಕಿ ಎಷ್ಟು ತಗೊಂಡಿದ್ದೀರೋ ಆ ಲೆಕ್ಕದಲ್ಲಿ ನೀರಿನ ತಗೊಳ್ಳಿ. ನೀರು ತಗೊಂಡು ಅದಕ್ಕೆ ಸ್ವಲ್ಪ ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆ, ತೆಂಗಿನೆಣ್ಣೆ, ಹಾಗೆಯೇ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಉಂಡೆ ಕಟ್ಟೋ ಥರ ಬರೋವರೆಗೂ ಚೆನ್ನಾಗಿ ಗಟ್ಟಿ ಮಾಡ್ಕೊಳ್ಳಿ. ಅದಾದಮೇಲೆ ಈ ಥರ ಉದ್ದುದ್ದು ಉಂಡೆ ಮಾಡಿಕೊಂಡು ನಾವು ಇಡ್ಲಿ ಬೇಯಿಸೋ ಪಾತ್ರೆಯಲ್ಲಿ ಇಟ್ಬಿಟ್ಟು ಬೇಯಿಸ್ಬಿಟ್ಟು ಅದು ಬೆಂದಿದೆ ಅನ್ನೋವಾಗ ನಾವು ಶಾವಿಗೆ ಮಣೆ ಏನಿದೆ ಅದರಲ್ಲಿ ಈ ಥರ ಈ ಅಕ್ಕಿ ಹಿಟ್ಟಿನ ಉಂಡೆನ ಇಟ್ಬಿಟ್ಟು ಒತ್ತಿದರೆ ಆಯಿತು. ಸೂಪರಾಗಿರುವಂತಹ ಅಕ್ಕಿ ಹಿಟ್ಟಿನ ಶಾವಿಗೆ ರೆಡಿ ಆಗೋಗುತ್ತೆ. ಚಕ್ಲಿ ಮಾಡೋದ್ರಲ್ಲಿಯೂ ಅದರಲ್ಲಿ ಆಪ್ಷನ್ ಇರುತ್ತೆ ಶಾವಿಗೆ ಮಾಡೋದು, ಅದರಲ್ಲೂ ಮಾಡ್ಕೋಬೋದು. ಇಲ್ಲಾಂದರೆ ಈ ಥರ ಶಾವಿಗೆ ಮಣೆಯೂ ಇರುತ್ತಲ್ಲ ಅದರಲ್ಲೂ ಮಾಡ್ಕೋಬೋದು. ಇದಕ್ಕೆ ತೆಂಗಿನಕಾಯಿ ಚಟ್ನಿ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ನೀವು ಟೇಸ್ಟ್ ಮಾಡಿ ನಾನ್ ವೆಜ್ಗೂ ಮಾಡ್ಬೋದು.